ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬಾ ಫೇಮಸ್ ಮಲೆಬೆನ್ನೂರಲ್ಲಿ. ಹೌದಾ, ಮಂಡಕ್ಕಿ ಮತ್ತೆ ಉಸುಳಿ ಮಂಡಕ್ಕಿ. ಸೊ ಮೆಣಸಿನ್ಕಾಯಿ ಅಲ್ಲ, ಎಜುಕೇಶನ್ ಅಂದ್ರೆ ಎಜುಕೇಶನ್ ತುಂಬಾ ಇಂಪಾರ್ಟೆಂಟು, ಬಟ್ ಎಜುಕೇಶನ್
ಚೆನ್ನಾಗಿದೆಯಾ ಮಂಡಕ್ಕಿ?
ಸೂಪರ್ ಆಗಿದೆ ಫ್ರೆಂಡ್ಸ್. ಬೇಡ ಅಂದ್ರೂ ಖುಷಿಯಿಂದ ನಮಗೆ ಸ್ವಲ್ಪ ಮಂಡಕ್ಕಿ ಮತ್ತೆ ಮಿರ್ಚಿ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನಿಜವಾಗ್ಲೂ. ಇಷ್ಟು ಒಳ್ಳೆ ಒಳ್ಳೆ ಜನ, ನಾವು ದುಡ್ಡು ಕೊಡಕ್ ಹೋದ್ರೂ ಬೇಡ ಅಂತಿದ್ದಾರೆ. ಬಿಸಿ ಬಿಸಿ ಮಂಡಕ್ಕಿ ಅಂದ್ರೆ ಇಲ್ಲಿ ಫೇಮಸ್ಸು, ಮಲೆಬೆನ್ನೂರ್ ಹತ್ರ ಫೇಮಸ್ ಮಂಡಕ್ಕಿ, ಸಖತ್ತಾಗಿರುತ್ತೆ.
ನಮ್ಮ ಹುಡುಗಿಗೆ ತುಂಬ ಇಷ್ಟ.
ಆಕ್ಚುಲಿ ನಾನು ಕೇಳಿದ್ರು ಇವರು ಬೇಡ ಅಂತ ಅಂದೆ, ಬಟ್ ಅವರು ತಗೊಂಡೋಗಿ ತಗೊಂಡೋಗಿ ತಿನ್ನಿ ಅಂತ ಹಂಗೆ ಕೊಡ್ತಾ ಇದಾರಂತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಿರ್ಚಿ ಮಂಡಕ್ಕಿ. ಇವ್ರಿಗೆ ಸ್ವಲ್ಪ ತಿನ್ರಿ ಅಂದ್ರೆ ತಿನ್ರಿ.
ತಿಂದೆ ತಿಂದೆ.
ಹಾ, ನನಗೆ ಹಾಕೊಟ್ಟಿದ್ದಾರೆ, ಫುಲ್ ಆಗಿದೆ ರೊಟ್ಟಿ ತಿಂದು ಬಂದು. ಓಕೆನಾ?
ಓಕೆ.
ನೋಡಿ ಫ್ರೆಂಡ್ಸ್, ಕ್ಲೈಮೇಟ್ ಅಂತೂ ಸಖತ್ತಾಗಿದೆ.
ಕರ್ಗಿ ಕರ್ಗಿ ಬರ್ತೀನಿ.
ಇದು ಶಾಂತಿ ಸಾಗರ ಅಂತ ಹೇಳಿ ತುಂಬ ದೊಡ್ಡ ಕೆರೆ, ಇಂಡಿಯಾದಲ್ಲೇ ಸೆಕೆಂಡ್ ಅನಿಸುತ್ತೆ. ಇದಕ್ಕೆ ಒಂದು ಸ್ಟೋರಿನೇ ಇದೆ, ಬಟ್ ಅದು ಫ್ರೀ ಇದ್ದಾಗ ಆ ಪ್ಲೇಸಿಗೆ ಹೋಗಿ ಫುಲ್ ವೀಡಿಯೋ ಮಾಡ್ಕೊಂಬಿಟ್ಟು ಹೇಳ್ತೀನಿ. ಇದಕ್ಕೆ ಸೂಳೆ ಕೆರೆ ಅಂತಲೇ ಹೇಳ್ತಾರೆ. ಸೊ ಸೂಳೆ ಕೆರೆ ಯಾಕೆ ಹೇಳ್ತಾರೆ ಏನು ಅಂತ ಹೇಳಿ ಕ್ಲೀನಾಗಿ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ ಎಷ್ಟು ಮಳೆ ಬರ್ತಾ ಇದೆ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ನಂಗೆ. ಆ ಸೊ ನಾವು ತಂಪಾಗಿರ್ತೀವಿ, ಆ ತಂಪಾದ ಗಾಳಿಯಲ್ಲಿ ಈ ಮಳೆಯಲ್ಲಿ ಎಷ್ಟು ಚಂದ ಅನ್ಸುತ್ತೆ ಫ್ರೆಂಡ್ಸ್. ಇನ್ನೊಂದ್ ಏನ್ ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೆಯವರು ಹ್ಯಾಟ್ ಹಾಕೊಂಡ್ಬಿಟ್ಟಿದ್ದಾರೆ. ಸೊ ನನ್ ಜೊತೆಗೆ ನನಗೆ ನಗ ಬರ್ತಾ ಇದೆ ನನ್ ಜೊತೆಗೆ. ಸೊ ಈ ಬೋಟಿ ಕ ತಿನ್ನೋದ್ ಕಲ್ತು ಬಿಟ್ಟಿದ್ದಾರೆ ನೋಡ್ರಿ. ನೋಡಿ ಫ್ರೆಂಡ್ಸ್, ನಂಗೆ ಇಷ್ಟ. ಸೊ ಸ್ಟಾರ್ಟಿಂಗ್ ಅಲ್ಲಿ ನಾನ್ ತಿಂತಾ ಇದ್ದೆ, ಬಟ್ ನನ್ ಜೊತೆಗೆ ಇವರು ಏನ್ರಿ ಚೆನ್ನಾಗಿದೆನಾ ನೋಡಿ ಹೆಂಗೆ ನಮ್ ಹೀರೋ ಹ್ಯಾಟ್ ಎಲ್ಲ ಹಾಕೊಂಡ್ಬಿಟ್ಟು ಬೆಚ್ಚಗಾಗ್ಬಿಟ್ಟಿದ್ದಾರೆ.
ಹ್ಞೂ.
ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು, ಫುಲ್ ನನ್ ಫೇವ್ರೇಟ್ ಇದು. ಸೊ ಒಂದ್ ಅಂಗಡಿ ಇದೆ, ಅವ್ರಂತೂ ನಗ್ತಾ ಇರ್ತಾರೆ, ನಿಮ್ ಅಂಗಡಿಗೆ ಬೋಟಿ ತಗೊಳಕ್ಕೋಸ್ಕರ ಆದ್ರೂ ಬರ್ತೀವಿ ಅಂತಿರ್ತೀವಿ. ಸೊ ತಗೊಂಡಾಗ ಒಂದ್ ಬೆಳಗ್ಗೆಯಿಂದ ಒಂದು ಐದಾರು ಪ್ಯಾಕೆಟ್ ತಗೊಂಡಿದ್ವಿ. ಸೊ ಇವಾಗ ಮತ್ತೆ ಆ, ಮಧ್ಯೆ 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 ತಿನ್ಬಿಟ್ಟು ಇವಾಗ ಲಾಸ್ಟ್ ಪ್ಯಾಕೆಟ್ ಉಳ್ದಿದೆ ಫ್ರೆಂಡ್ಸ್. ನನ್ಗೆ ನಗು ಅಂದ್ರೆ ನಗು, ನಮ್ಮ ಮನೆಯವರು ತಿಂತಿದ್ದಾರೆ ಅಂತ. ತಗೊಳ್ರಿ ತಿನ್ರಿ. ಸೊ ಸಿಕ್ಕಾಪಟ್ಟೆ ಮಳೆ ಫ್ರೆಂಡ್ಸ್. ಅಂಗಡಿಗಳಿಗೆ ಹೋಗ್ಬೇಕು ಅಂದ್ರೆ ಫುಲ್ ನೆನ್ಸ್ಕೊಂಡು ನೆನ್ಸ್ಕೊಂಡು ಹೋಗಿದ್ದೀವಿ. ಆ ವೇಲೆ ಒಂದು ಇಟ್ಕೊಂಡಿದೀನಿ, ಇವ್ರು ಹ್ಯಾಟ್ ಇಟ್ಕೊಂಡಿದ್ದಾರೆ. ಇನ್ನೊಂದು ನೆಕ್ಸ್ಟು ಛತ್ರಿ ಒಂದು ತಗೊಂಬರ್ಬೇಕಲ್ವೇನ್ರಿ? ಛತ್ರಿ ತಗೊಬರ್ಬೇಕು. ಐಟಮ್ಸ್ ಎಲ್ಲ ನೆನಿಬಾರ್ದಲ್ವಾ? ಸೊ ಇವಾಗ ಬೇಸಿಗೆ ಹೋಗಿ ಮಳೆಗಾಲ. ಸೊ ಏನ್ ಗೊತ್ತಾ ಫ್ರೆಂಡ್ಸ್, ಮಳೆಗಾಲ ಯಾವಾಗೋ, ಬೇಸಿಗೆಗಾಲ ಯಾವಾಗೋ, ಚಳಿಗಾಲ ಯಾವಾಗೋ, ಎಲ್ಲಾನು ವರ್ಷವಿಡೀ ಎಲ್ಲ ಹಣ್ಣಿನ ಸೀಸನ್ ಹೆಂಗಿರ್ತಾವೋ ಹಂಗೆ ವರ್ಷವಿಡೀ ಮಳೆ, ಚಳಿ, ಬಿಸಿಲು ಎಲ್ಲ ಸೀಸನು. ಸೊ ಇನ್ನು ಏನೆಲ್ಲ ನೋಡ್ಬೇಕು ನಾವು ಮಾತ್ರ ಚೆನ್ನಾಗಿದೆ ಸೀನ್. ಆ ಈ ಮಳೆಯಲ್ಲಿ ಗಿಡಗಳು ನೋಡಕ್ಕೆ ಚಂದ, ಹಚ್ಚ ಹಸಿರಾಗಿ ಕಾಣ್ತಿರ್ತವೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಬೋಟಿ ತಿಂದ್ವಿ. ಹ್ಮ್ ತುಂಬಾ ಅಂದ್ರೆ ಮಳೆ ಬರ್ತಾ ಇದೆ, ತುಂಬಾ ಚಳಿ ಚಳಿ ಆಗ್ತಾ ಇದೆ. ಸೊ ಹಂಗಾಗಿ ಟೀ ತರ್ತೀನಿ ಅಂತ ಹೋದ್ರು. ನಂಗೇನ್ ಕುಡಿಬೇಕು ಅಂತ ಅನ್ಸಿರ್ಲಿಲ್ಲ, ಬಟ್ ನಾನ್ ಕುಡ್ದಿಲ್ಲ ಅಂದ್ರೆ ಮತ್ತೆ ಇವರು ಕುಡಿಯಲ್ಲ, ಹಾಗಾಗಿ ಹೋಗಿ ತಗೊಂಬನ್ನಿ ಅಂತ ಹೇಳ್ದೆ. ಕೆಲವೊಂದ್ ಟೈಮು ನನ್ಗೆ ಬೇಡ ಅನ್ಸಿದ್ರು ಮತ್ತೆ ನನ್ಗೋಸ್ಕರ ಇವರು ಸೊ ಕುಡಿಯೋದಿಲ್ಲ ಟೀ ಕಾಫಿ, ಇಲ್ಲಾಂದ್ರೆ ಏನಾದ್ರು ತಿನ್ಬೇಕು ಅಂತ ಅಂದಾಗೂ ಬೇಡ ಅನ್ನೋದಿಲ್ಲ. ಸೊ ಇವರಿಗೋಸ್ಕರ ಸ್ವಲ್ಪನಾದ್ರೂ ತಿಂತೀನಿ. ಕೆಲವೊಂದ್ ಟೈಮ್ ಫುಲ್ ಇದ್ದಾಗ ನಿಜವಾಗ್ಲೂ ನನ್ಗೆ ಹೋಗೋದಿಲ್ಲ, ಅವಾಗ ಬೇಡವೇ ಬೇಡ ನೀವು ಹೋಗಿ ತಿನ್ನಿ ಅಂತೀನಿ. ಸೊ ಹೋಗಿ ಟೀ ತರ್ಲಿಕ್ಕೆ ಹೋಗಿದ್ದಾರೆ. ಇಲ್ಲೇ ಸೂಳೆಕೆರೆ ಇದೆ. ಹೋಗೋಣ ಅಂತಂದ್ರೆ ಫುಲ್ಲು ಮಳೆ ಫ್ರೆಂಡ್ಸ್, ತೋರಿಸ್ತಿದ್ದೆ ನಿಜ, ಸಖತ್ತಾಗಿದೆ. ಇಲ್ಲ ರೀ, ಟೀ ಇಲ್ವಾ? ನೋಡಿ ಫ್ರೆಂಡ್ಸ್, ಟೀ ಕುಡಿಯೋಣ ಅನ್ಕೊಂಡ್ರೆ ಟೀ ಇಲ್ಲ ಅಂತೆ.
ಅಲ್ಲಿ ಮಲೆಬೆನ್ನೂರು ಕುಡಿಯೋಣ.
ಆ ಮಲೆಬೆನ್ನೂರಲ್ಲಿ ಸಖತ್ತಾಗಿರುತ್ತೆ,
ಬಟ್ಟೆ ಕುಡಿಲಿ, ಹಸಿರು ಬಟ್ಟೆ ಕೊಡು, ಹಸಿರು ಬಟ್ಟೆ.
ತಗೊಳ್ಳಿ. ನಾನು ಇಷ್ಟೊತ್ತು ಹೋದ್ರಲ್ಲ ಟೀ ಅನ್ಕೊಂಡೆ. ಅದೇ ಸೂಳೆಕೆರೆ ಅಲ್ವೇನ್ರಿ?
ಹಾ, ಶಾಂತಿ ಸಾಗರ.
ಶಾಂತಿ ಸಾಗರ. ಇಲ್ಲಿ ಸೂಳೆಕೆರೆ ಅಂತಂದ್ರೆ ತುಂಬಾ ಫೇಮಸ್ ಫ್ರೆಂಡ್ಸ್. ಬಟ್ ಹೋಗಿದ್ರೆ ಬೈತಾರೆ ಇವ್ರು, ಇವಾಗ ಟೈಮ್ ಆಗಿದೆ ಅಲ್ವೇನ್ರಿ?
ಹೌದು, ತುಂಬಾ ನೈಸ್ ಆಗಿ ತುಂಬಾ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು ನನಗೆ.
ಆ, ನಿನ್ ಜೊತೆಗೆ ಡೈಲಿ ಬರ್ತೀನಿ, ಅರ್ಥ ಮಾಡ್ಕೊಳ್ದೆ ಇರ್ತೀನ ರೀ? ನಿಮ್ಮನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನೊಬ್ಬ ಹೆಂಡ್ತಿನ.
ಏನ್ರೀ ಸರಿನಾ?
ಹಾ, ಈ ಸಿಂಹಾದ್ರಿ ಕುಲದ
ಯೂಟ್ಯೂಬ್ನವ್ರು ತಗೊಳೋದು, ನೀನು ಸುಮ್ಮನೆ ಹಂಗೆ ನಿಂತ್ಕ ಹಂಗೆ.
ಏ ಇಲ್ಲಪ್ಪ.
ಚಾ ಬೇಸಾದೆ.
ಮತ್ತೆ ಮಂಡಕ್ಕಿ ಕರ್ತಾವ
ಆಯ್ತು, ತೋರ್ಸು ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಇಲ್ಲಿ ತುಂಬಾ ಫೇಮಸ್ ಮಲೆಬೆನ್ನೂರಲ್ಲಿ. ಹೌದಾ? ಮಂಡಕ್ಕಿ ಮತ್ತೆ ಉಸುಳಿ ಮಂಡಕ್ಕಿ, ಸೊ ಮೆಣಸಿನ್ಕಾಯಿ ಬಜ್ಜಿ ಸಖತ್ತಾಗಿರುತ್ತೆ.
ಹಾಂ ಹಾಂ, ಮೆಣಸಿನ್ಕಾಯಿ
ಸೊ ಯಾರೇ ಬರಲಿ ಇಲ್ಲಿ ಪ್ರತಿಯೊಬ್ರು ಟೇಸ್ಟ್ ಮಾಡಿ ಹೋಗ್ತಾರೆ. ಹೌದಾ? ಯಾವಾಗಲೂ ಬರ್ತೀರಾ ಇಲ್ಲಿ ತಿಂತ? ಒಟ್ಟು ಟೇಸ್ಟ್ ಮಾಡಿ ಹೋಗ್ತಾ ಇರಬೇಕು.
ಹಾಂ ನೋಡು.
ಕೊಸ್ಕರಂದಿದೆ ಏನೇ.
ಸೊ ಇವರು ಹೋಟ್ಲನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅಪ್ಪಾಜಿ, ನೆಕ್ಸ್ಟು ನೀನು ನಡ್ಸ್ಕೊಂಡು ಹೋಗ್ತಿರೋದು?
ಹೌದು ಮೇಡಮ್. ಇಲ್ಲ, ಓನರ್ ಮೇಡಮ್ ಅವರೇ. ನಮ್ಮ ಸಾವುಕಾರ ಅಪ್ಪಾಜಿಯವರು ನಡೆಸ್ತಿದ್ರು ಮುಂಚೆ ಮೂವತ್ತು ನಲ್ವತ್ತು ವರ್ಷದ ಹಿಂದೆ.
ಹಾಂ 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 ಹಾಂ
ಹಾಂ, ಸೀತಾರಾಮಾಚಾರ ಅಂತ ಹೇಳಿ.
ಸೀತಾರಮಣ್ಣನ ಅಂತ, ಸೀತಾರಾಮಣ್ಣಾಚಾರ್ಯ ಅಂತ. ಅವ್ರ ಮಗ ಈಗ ಮಗನ ಮಂಡಕ್ಕಿ ಹೋಟ್ಲು
ಆಮೇಲೆ ಮಧುಸೂದನಾಚಾರ ಅಂತ ಅವರೇ ನಡ್ಸ್ಕೊಂಡು, ಅವರೇ ಪ್ರೊಫೆಸರ್ ಪ್ರೊಪ್ರೇಟರ್ ಈಗ.
ಹಾಂ ಹಾಂ
ಅವರೇ ನಡ್ಸ್ಕೊಂಡು ಹೋಗಿ ನಾವೆಲ್ಲ ಅವ್- ಅಕ್ಕ ಇಲ್ಲೇ ಇಲ್ಲೇ ಪ್ರಾಪರ್ ಇಲ್ಲೇ ಅವ್ರೆ, ಇಲ್ಲೇ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಮೇಡಮ್.
ಹಾಂ ಹಾಂ ಹಾಂ
ಹೋಗ್ತಾ ಬರ್ತಾ ಶಿವಮೊಗ್ಗ, ಅಲ್ಲಿ ಇಲ್ಲಿ ಸಿಟಿ, ದಾವಣಗೆರೆ ಸೈಡ್ ಅವರೆಲ್ಲ ಬರ್ತಾ ಇರ್ತಾರೆ.
ಬರ್ತಾರೆ, ಹೌದು.
ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ಸ್ ಮಾಡ್ತಾರೆ, ಹೇಳ್ತಾರೆ ಚೆನ್ನಾಗಿದೆ, ಅಲ್ಲಿ ಅಲ್ಲಿ ತಿಂದಿದ್ವಿ, ಇಲ್ಲಿ ತಿಂದಿದ್ವಿ ಅಂತ ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಂಗೆ ನಡೀತಾ ಇದೆ ಮೇಡಮ್, ಚೆನ್ನಾಗಿ ನಡೀತಾ ಇದೆ.
ಹಾಂ, ಸಖತ್ತಿರುತ್ತೆ. ನಾನು ಮಾತ್ರ ಟೇಸ್ಟ್ ಮಾಡ್ದಂಗೆ ಹೋಗೋದೇ ಇಲ್ಲ, ತುಂಬ ಟೇಸ್ಟ್ ಇರುತ್ತೆ.
ಇವರೇ
ನೋಡಿ ಫ್ರೆಂಡ್ಸ್.
ಹಾ, ನಮ್ಮ ಸಾವ್ಕಾರರು
ಇವರು ಮೇಡಮ್ ಅವರೇ.
ಹಾಂ,
ಇವರೇ ಸಾವ್ಕಾರರು.
ಓನರು.
ಏ ಅಲ್ಲವ, ಎಲ್ಲ ನೀವೇ, ನಾವೇನು ಸೂತ್ರಧಾರಿಗಳು ನೀವು, ಕಳೆದುದೇ ನಾವು.
ಹಾಂ
ಯಾವ ಕಡೆ ಎಡಗಡೆ ಏನಾರ ಬಿಡ್ಬೋದು, ಬಲಗಡೆ ಏನಾರ ಬಿಡ್ಬೋದು.
ಹ್ಞೂ.
ಹಾಕಿರ್ಬೇಕು.
ಮತ್ತೆ ಅಲ್ಲ ಹಾಕ್ತೀನಿ.
ಅಲ್ಲ, ಎಜುಕೇಶನ್ ಅಂದರೆ ಎಜುಕೇಶನ್ ತುಂಬ ಇಂಪಾರ್ಟೆಂಟು. ಬಟ್ ಎಜುಕೇಶನ್ ಇಲ್ದವರು ಏನು ದಡ್ರಲ್ಲ.
ಹ್ಞೂನಮ್ಮ,
ಸೊ ಅವರು ತುಂಬ ಚೆನ್ನಾಗಿ ಬಿಸ್ನೆಸ್ ಎಲ್ಲ ನಡ್ಕೊಂಡು ಹೋಗ್ತಾರೆ.
ಹ್ಞೂನಮ್ಮ.
ಆ ಇಲ್ಲಿ ಎಜುಕೇಷನ್ ಬಗ್ಗೆ ಮಾತು ಬಂತು. ಸೊ ನಿಜ, ಎಜುಕೇಷನ್ ಲೈಫಲ್ಲಿ ತುಂಬಾ ತುಂಬಾ ಇಂಪಾರ್ಟೆಂಟು. ಅಂದರೆ ಇವಾಗ ಓದಿಲ್ದವರು ಈ ಥರ ಎಲ್ಲ ಕೆಲಸ ಮಾಡಿದ್ರೆ ತಪ್ಪು ಅಂತ ಏನಿಲ್ಲ, ಅವರು ಸಾಕಷ್ಟು ದುಡಿಮೆನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಡಿಸ್ಕಸ್ ಇಲ್ಲಿ ನಡೀತಾ ಇತ್ತು. ನನ್ನ ಪ್ರಕಾರ ಯಾರೂ ದಡ್ರಲ್ಲ, ಬಟ್ ಎಜುಕೇಷನ್ ಇಂಪಾರ್ಟೆಂಟ್ ಲೈಫಲ್ಲಿ.
ಇದಕ್ಕೆ ಇದಕ್ಕೆ ಬೇಡ, ಎರಡು ಆಗಿದೆ. ಇರ್ಲಿ ಬಿಡಿ ಸರ್.
ಆಪ್ಷನ್ ಲೆಸ್ ಕೊಡಪ್ಪ ರೇಟಿಗೆ.